ಎಲ್ರಿಗೂ ನಮಸ್ತೆ. ಆಷಾಢದ ಮೊದಲ ಶುಕ್ರವಾರದ ಪೂಜೆ ಯಾವ ಥರ ಮಾಡೋದು ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಮೊದಲು ನಾನು ಹಿಂದಿನ ದಿನವೇ ಎಲ್ಲ ಪೂಜೆ ಸಾಮಾನೆಲ್ಲ ಬೆಳ್ಕೊಂಡಿದ್ದೀನಿ. ಏಕೆಂದರೆ ಶುಕ್ರವಾರ ಪೂಜೆ ಸಾಮಾನನ್ನ ಬೆಳಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಗುರುವಾರ ಹಿಂದಿನ ದಿನ ನಾನು ಪೂಜೆ ಸಾಮಾನೆಲ್ಲ ಬೆಳ್ಕೊಂಡು ಇಟ್ಕೊಂಡಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಕೊಂಡೆ. ಮತ್ತು ಬೆಳಗ್ಗೆ ಎದ್ದು ಫಸ್ಟು ಬಾಗಿಲಿಗೆಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಂದು ಆಮೇಲೆ ನೆಲ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ನಾನು ದೇವ್ರ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಫಸ್ಟು ದೇವ್ರ ಸಾಮಾನುಗಳನ್ನೆಲ್ಲ ತೊಳ್ಕೊಂಡಿರೋದನ್ನೆಲ್ಲ ನೀಟಾಗಿ ಇಟ್ಕೊಂಡು ದೇವ್ರ ಮನೆಗೆ ನಾನು ಫಸ್ಟು ಅದಕ್ಕೆಲ್ಲ ನಾಮ ಎಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ನಾನು ಉಪ್ಪಿನ ದೀಪ ಹಚ್ಚೋದ್ರಿಂದ ನಾನು ಹಿಂದಿನ ದಿನವೇ ಎಲ್ಲ ಐಟಮ್ಗಳ್ನು ತಂದಿಟ್ಕೊಂಡೆ. ಆಷಾಢ ಶುಕ್ರವಾರ ಉಪ್ಪಿನ ದೀಪ ಹಚ್ಚೋದು ಹೇಗೆ ಅಂತ ಹೇಳಿ ನಾನು ಇವಾಗ ತೋರಿಸ್ತೀನಿ, ಯಾವ ಥರ ನಾನು ಪೂಜೆ ಮಾಡಿದ್ದೀನಿ ಅಂತ. ನಾನು ಸಿಂಪಲ್ಲಾಗಿ ಪೂಜೆ ಮಾಡಿರೋದು, ತುಂಬ ಗ್ರ್ಯಾಂಡಾಗೇನು ಎಲ್ಲ ಥರದ್ದು ತಂದಿಲ್ಲ. ನಾನು ಉಪ್ಪಿನ ದೀಪ ಅಷ್ಟೇ ತೊಗೊಂಬಂದಿರೋದು. ಮತ್ತು ಕಮಲದ ಬೀಜಗಳನ್ನ ತೊಗೊಂಬಂದಿದ್ದೀನಿ ನೂರ ಎಂಟು. ಅದನ್ನು ಪಠಣೆ ಮಾಡೋಕ್ಕೋಸ್ಕರ ಅಷ್ಟೋತ್ತರ ನಾಮ ಹೇಳ್ಬೇಕಾದ್ರೆ ಅದನ್ನು ಹಾಕಿ ಒಂದು ತಟ್ಟೆಯಲ್ಲಿ ಹಾಕಿ ನಾನು ಪೂಜೆ ಮಾ ಪೂಜೆ ಮಾಡ್ತಾಯಿದ್ದೀನಿ. ಹಂಗಾಗಿ ಮೊದಲು ಫಸ್ಟು ನಾವು ಗೋಮೂತ್ರನ ಮನೆಗೆಲ್ಲ ಎರಚ್ಕೊಂಡಿದ್ದೀನಿ. ಆಮೇಲೆ ನಾವು ಉಪ್ಪಿನ ದೀಪ ಇಡ್ತೀವಲ್ಲ, ಅಲ್ಲಿ ಗೋಮೂತ್ರದಿಂದ ಫಸ್ಟು ತೊಳ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾವು ಮುಟ್ಟಾಕ್ತೀವಿ, ಆ ಥರ ಎಲ್ಲ ಇರುತ್ತಲ್ಲ, ಹಾಗಾಗಿ ನಾನು ಅದನ್ನು ಗೋಮೂತ್ರದಿಂದ ಸ್ವಚ್ಛ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಒಂದು ಮುಚ್ಚಳ ಮತ್ತು ದೀಪ ತೊಗೊಂಬಂದಿದ್ದೀನಿ. ಅದನ್ನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡೆ. ಮತ್ತು ನಾನು ಮುಚ್ಚಳಕ್ಕೆ ಮತ್ತು ನಾನು ಎಲ್ಲಿ ಉಪ್ಪಿನ ದೀಪ ಹಚ್ತೀನಿ ಅಲ್ಲಿಗೆ, ಅದೇ ಗೋಮೂತ್ರದಿಂದ ತೊಳ್ಕೊಂಡಿದ್ನಲ್ಲ ಅಲ್ಲಿಗೆ ನಾನು ಅರಶಿನ ಸವರಿಕೊಂಡು ಆ ನೆಲಕ್ಕೆಲ್ಲ ಇದು ಮಾಡಿದ್ದೀನಿ. ಮತ್ತು ನಾನು ರಂಗೋಲಿ ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಅದಕ್ಕೆ ಅರಿಶಿನ ಮೆತ್ತಿರೋ ಮುಚ್ಚಳ ಇಟ್ಬಿಟ್ಟು ನಾನು ಹೊಸ್ದಾಗಿ ಉಪ್ಪು ತಂದಿದ್ದೀನಿ. ಹೊಸದೇ ತರಬೇಕು ಫಸ್ಟ್ ಟೈಮ್ ಪೂಜೆ ಮಾಡೋದಾದರೆ. ಹೊಸ ಮುಚ್ಚಳ, ಹೊಸ ದೀಪ ಮತ್ತು ಉಪ್ಪನ್ನ ಹೊಸದೇ ತರಬೇಕು, ಬಳಸಬಾರ್ದು, ಬಳಸಿರಬಾರ್ದು. ಹಾಗಾಗಿ ಉಪ್ಪು ಇಕ್ಬಿಟ್ಟು ಆಮೇಲೆ ದೀಪಕ್ಕೆಲ್ಲ ಅರಿಶಿನ ಕುಂಕುಮ ಇಕ್ಬಿಟ್ಟು ನಾನು ತುಪ್ಪದ ದೀಪ ಹಚ್ತಾಯಿದ್ದೀನಿ. ಹಾಗಾಗಿ ತುಪ್ಪ ತೊಗೊಂಬಂದಿದ್ದೀನಿ. ದೀಪ ದೀಪಕ್ಕೆ ಬಿಡೋ ತುಪ್ಪನೇ ತರಬೇಕು, ಅಡುಗೆಗೆ ಬಳಸೋ ದೀಪ ಬೇ ತುಪ್ಪ ಬೇಡ. ಹಾಗಾಗಿ ಆಮೇಲೆ ದೀಪ ಹಚ್ಬಿಟ್ಟು ಎಲ್ಲವಕ್ಕೂ ಹೂವು ಇಟ್ಕೊಂಡು ಬಂದೆ. ಲಕ್ಷ್ಮಿಗೆ ಮಲ್ಲೆ ಹೂವು ಇಷ್ಟ, ಹಂಗಾಗಿ ಮಲ್ಲೆ ಹೂವು ತೊಗೊಂಬಂದಿದ್ದೆ ಒಂದು ಮಾರು. ಅದನ್ನು ಇಟ್ಟು ಮತ್ತು ಎಲ್ಲವಕ್ಕೂ ಗುಲಾಬಿ ತಂದಿದ್ದೆ, ಗುಲಾಬಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ನಾನು. ಮತ್ತು ಇದಕ್ಕೆ ಒಂದು ಎರಡು ವೀಳ್ಯದೆಲೆಗೆ ನಾಲ್ಕು ಅಡಿಕೆ ಮತ್ತು ಒಂದು ಕಾಯಿನ ಇಡ್ತಾಯಿದ್ದೀನಿ. ಮತ್ತು ನಮ್ಮ ತೋಟದಲ್ಲಿ ಮಾವಿನ ಹಣ್ಣು ಬಿಟ್ಟಿದ್ದು, ಹಾಗಾಗಿ ಒಂದು ಮಾವಿನ ಹಣ್ಣನ್ನ ಪ್ರಸಾದವಾಗಿ ಅದನ್ನು ಇಟ್ಟಿದ್ದೀನಿ. ಮತ್ತು ನಾನು ಒಂದು ಸ್ವಲ್ಪ ಹಳೆ ಕಾಯಿನ್ಸ್ ಇತ್ತು, ಅಂದರೆ ನಾನು ಲಕ್ಷ್ಮೀ ಪೂಜೆಗೆ ಪೂಜೆ ಮಾಡಿಟ್ಟಿರೋ ಕಾಯಿನ್ಸು, ಅದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಕಪ ಕಮಲಾಕ್ಷಿ ಬೀಜನ ಹಾಕ್ಕೊಂಡು ನೂರ ಎಂಟನ್ನ ಹಾಕ್ತೀನಿ ಆ ಪ್ಲೇಟಿಗೆ. ಹಂಗಾಗಿ ಅಲ್ಲಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಶ್ರದ್ಧೆ ಇರಬೇಕು ಮತ್ತು ಭಕ್ತಿ ಇರಬೇಕು. ಈ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಂಗಾಗಿ ನಾ ಈ ಅಂದರೆ ಆಷಾಢದಲ್ಲಿ ನಾಲ್ಕು ವಾರ ಬರೋದ್ರಿಂದ ಆ ನಾಲ್ಕು ವಾರನೂ ಸಹ ಪೂಜೆ ಮಾಡಿ ಆರೋಗ್ಯ, ಧನ, ಧಾನ್ಯ ಎಲ್ಲದನ್ನು ಸಹ ಪ್ರಾಪ್ತಿ ಮಾಡುತ್ತೆ. ಹಂಗಾಗಿ ಈ ಪೂಜೆನ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ. ನನ್ನ ಹತ್ರ ಕೆಲವೊಂದು ಬುಕ್ಗಳಿದ್ದಾವೆ, ಸೌಂದರ್ಯ ಲಹರಿ ಮತ್ತು ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಮತ್ತು ಗೋವಿಂದ ನಾಮಾವಳಿ ಅವನು ಸಹ ಇಟ್ಟು ನಾನು ಒಂದು ನಾಲ್ಕು ಊದ್ಗಡ್ಡಿ ತಗೊಂಡು ನಾನು ಪೂಜೆ ಮಾಡೋಕ್ಕೆ ತಯಾರಿ ಮಾಡ್ಕೊತಾ ಇದ್ದೀನಿ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಲಕ್ಷ್ಮಿ ಖಂಡಿತವಾಗ್ಲೂ ಒಲಿಯುತ್ತೆ. ಎಲ್ಲರೂ ಸಹ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆ ಮಾಡಿ. ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡೋದು. ನಾನು ಏನು ಇದಕ್ಕೆ ಎಕ್ಸ್ಟ್ರಾ ಜಾಸ್ತಿ ಏನು ಖರ್ಚು ಮಾಡಿಲ್ಲ, ಸ್ವಲ್ಪನೇ ಪೂಜೆ, ನಮ್ಮ ಮನೇಲಿ ಎಷ್ಟಿದೆ ಅಷ್ಟು. ಮತ್ತು ಪೂಜೆ ಮಾಡಿ ನಾನು ತುಳಸಿಗೆ ಮತ್ತು ಒಲೆ ದೇವ್ರಿಗೂ ಸಹ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಆಯಿತು. ಇವಾಗ ಅಷ್ಟೋತ್ತರ ನಾಮ ಹೇಳಬೇಕು, ಹಾಗಾಗಿ ಅದನ್ನು ಹೇಳ್ಕೊಂಡು ನೂರ ಎಂಟು ಸಲ ನೂರ ಎಂಟು ಕಮಲಾಕ್ಷಿ ಬೀಜನ ಆ ತಟ್ಟೆಯಲ್ಲಿ ಹಾಕಿದ್ರೆ ಪೂಜೆ ಸಂಪೂರ್ಣವಾಗುತ್ತೆ. ನಾನು ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡ್ತೀನಿ. ನೀವು ಸಹ ಕಮ್ಮಿ ಬಜೆಟಲ್ಲಿ ಪೂಜೆ ಮಾಡೋದು, ಜಾಸ್ತಿ ಆಡಂಬರವಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮನೇಲಿ ಎಷ್ಟಿದೆ ಅಷ್ಟನ್ನು ಸಹ ಉಪಯೋಗಿಸ್ಕೊಂಡು ಪೂಜೆ ಮಾಡಬೇಕು. ಸಿಂಪಲ್ಲಾಗಿ ಪೂಜೆ ಮಾಡಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ರೆ ಆಯಿತು. ಈ ಪೂಜೆ ಮುಗಿದ್ಮೇಲೆ ನಾನು ಪುಳಿಯೋಗರೆನ ನೈವೇದ್ಯವಾಗಿ ಕೊಟ್ಟಿದ್ದೀನಿ. ನೂರ ಎಂಟು ಸಲ ಪಠನೆ ಮಾಡಿ ಕಮಲಾಕ್ಷಿ ಬೀಜನ ಹಾಕಿದ್ದಾಯಿತು. ಪೂಜೆ ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು. ಹೀಗೆ ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತುಂಬ ಖುಷಿಯಾಗುತ್ತೆ, ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. Thank you, ಎಲ್ಲರಿಗೂ ಧನ್ಯವಾದಗಳು. ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ.